ದೇವ, ಹೇ ದೇವ ಯೇಸುಮುವೆ, ಹೇ ದೇವ ಯೇಸುಮುವೆ, ಇದೇ ಹೆಣ್ಣಿಗೆ ಮುತ್ತೈದೆ ಎಂದು ಕರೆಯುವರು, ಮುತ್ತೈದೆ ಎಂದು ಕರೆಯುವರು. ಯಾವಾಗ ಮುತ್ತೈದೆ ಕರೆಯುವರೆಂದರೆ ಅವಳಿಗೆ 5 ಮುತ್ತು ಸಿಕ್ಕಾಗ ಮುತ್ತೈದೆ ಎಂದು ಕರೆಯುವರು. ಹೇ ದೇವ ಯೇಸುಮುವೆ, ಒಂದನೆಯ ಮುತ್ತು, ಒಂದನೆಯ ಮುತ್ತು, ತನ್ನ ಮಗಳು ವಯಸ್ಸಿಗೆ ಬಂದಿರುವುದನ್ನು ತಿಳಿದು, ಇವಳ ಕೋಪವು ಮೂಗಿನ ಮೇಲೆ ಎಂದು ತಿಳಿದು, ಹೇ ದೇವ ಯೇಸುಮುವೆ, ಎಲ್ಲರಿಗೂ ಅನುಭವವಾಗಿರಬೇಕು. ಯಾಕೆಂದರೆ ಮದುವೆ ಆದ ನನಗೆ ಅನುಭವವಾಗಿದೆ. ಅದು ಯಾಕೆಂದರೆ ಅವರನ್ನ ಕೇಳಿದ್ದನ್ನು ತಂದು ಕೊಡದಾಗ ಮೂಗು ಮುರಿಯುವರು ಗಂಡನ ಮೇಲೆ, ಮೂಗು ಮುರಿಯುವರು ಗಂಡನ ಮೇಲೆ. ಆದ್ದರಿಂದ ಹೆಣ್ಣಿಗೆ ಮೂಗಿನ ಮೇಲೆ ಕೋಪ ಇರುವುದನ್ನು ತಿಳಿದು ಹೆತ್ತವನು ಕೊಟ್ಟಿರುವಳು ತನ್ನ ಋತುಚಕ್ರವಾದ ಮೇಲೆ ಮೂಗುತಿಗೆ ಮೂಗುತಿ ಹೊತ್ತು ಆ ಮೂಗುತಿನಲ್ಲಿರುವಂತ ನತ್ತಿನ ಹರಳು, ಹೇ ದೇವ ಯೇಸುಮುವೆ, ಸೂರ್ಯನ ಕಿರಣಗಳು ಆ ಮೂಗಿನ ಮೇಲೆ ಬಿದ್ದಾಗ, ಅದರಲ್ಲಿರುವಂತ ಬೆಳಕು ತನ್ನ ಕಣ್ಣಿಗೆ ಬಿದ್ದಾಗ ಹೆಣ್ಣು ತಾನಾಗೆ ತಾನು ಶಾಂತ ಸ್ವರೂಪಳಾಗುವಳು. ಎರಡನೆಯ ಮುತ್ತು, ಎರಡನೆಯ ಮುತ್ತು, ಹೇ ದೇವ ಯೇಸುಮುವೆ, ಗಂಡನ ಮನೆಗೆ ಹೋಗುವಾಗ, ಗಂಡನ ಮನೆಗೆ ಹೋಗುವಾಗ ಹೆತ್ತಪ್ಪನು ಕೊಟ್ಟಿರುವನು 2 ಕರುಣೆ ಓಲೆ. ಹೇ ದೇವ ಯೇಸುಮುವೆ, ಗಂಡು ಮಕ್ಕಳಿಗೆ ಕಿವಿಯಲ್ಲಿಡುವರು 5 ವರ್ಷ ತನಕ, ಆದರೆ ಹೆಣ್ಣಿಗೆ ತಾನು ಜೀವಂತ ಇರ ತನಕ. ಏಕೆಂದರೆ ಗಂಡಿಗೆ 5 ವರ್ಷ ತನಕ ಮಾತ್ರ ಇಡುವುದು ಸಾಧ್ಯವಾಗಿದೆ. ಆದರೆ ಹೆಣ್ಣಿಗೆ ಏಕೆ ಇರೋವರೆಗೂ ಅವಳಿಗೆ ಕಿವಿ ಚುಚ್ಚಬೇಕು? ಅದು ಯಾಕೆಂದರೆ ಅವಳು ಹುಟ್ಟಿದ ಮನೆಯಲ್ಲಿ ಮಾತುಗಳನ್ನು ಕೇಳಬೇಕು, ಅವಳು ಹುಟ್ಟಿದ ಮನೆಯಲ್ಲಿ ಸುಚ್ಚು ಮಾತುಗಳನ್ನು ಕೇಳಬೇಕು. ಗಂಡನ ಮನೆಗೆ ಹೋದಾಗ ಅತ್ತೆ ಮಾವರು ಮತ್ತು ನಾದಿನಿಯರು ಮೈದಿನರು ಹಾಡಿದಂತ ಮಾತನ್ನು ಕೇಳಬೇಕು. ಅದು ಅಷ್ಟೇ ಇರಲಿ, ನಾನು ಒತ್ತಿರುವಂತ 9 ತಿಂಗಳು ಆ ಮಗುವು ಅಂದಿರುವ ಮಾತನ್ನು ಕೇಳಬೇಕು. ಆದ್ದರಿಂದ ಅವಳು ತನ್ನ ಬಲಗಡೆ ಕಿವಿಯಲ್ಲಿ ಕೇಳಿ ಎಡಗಡೆ ಕಿವಿಯಲ್ಲಿ ಬಿಡಬೇಕೆಂದು 2 ಕರ್ಣಬಲಿಯನ್ನು ಕೊಟ್ಟಿದ್ದಾರೆ. ಹೇ ದೇವ ಯೇಸುಮುವೆ, ಇದು ಎರಡನೆಯ ಮುತ್ತು. ಇನ್ನು ಮೂರನೆಯ ಮುತ್ತು, ತನ್ನ ಒಡ ಹುಟ್ಟಿದ ತಂಗಿಯು ಸಣ್ಣ ಚಿಕ್ಕ ವಯಸ್ಸಿನಲ್ಲಿ ಓಣಿ ಓಣಿ ತಿರುಗಿ ಬಂದಿರುವಳು. ಆದರೆ ಗಂಡನ ಮನೆಗೆ ಹೋದಾಗ ಚಿಕ್ಕ ವಯಸ್ಸಿನಲ್ಲಿ ಹೇಗೆ ತಿರುಗಾಡಿದಳು ಹಾಗೆ ತಿರುಗಾಡಬಾರದು ಎಂದು ಒಡ ಹುಟ್ಟಿದ ಅಣ್ಣನು ತಂಗಿಯ ಬಾಳು ಯಾವಾಗಲೂ ಬೆಳಕಾಗಲಿ ಎಂದು ಕಾಲಿಗೆ ಎರಡು ಕಾಲುಂಗ್ರವನ್ನು ಕೊಟ್ಟಿದ್ದಾನೆ, ಬೆಳ್ಳಿಯ ಕಾಲುಂಗ್ರವನ್ನು ಕೊಟ್ಟಿದ್ದಾನೆ. ಅದು ಯಾಕೆಂದರೆ ತನ್ನ ತಂಗಿ ಏನೇ ಕಷ್ಟ ಬಂದರು ಗಂಡನ ಮಚ್ಚಲೆಯನ್ನ ದಾಟಿ ಬರಬಾರದು ತವರಿಗೆ. ಅದು ಯಾಕೆಂದರೆ ಕಳ್ಳತನದಿಂದ ಕಣ್ಣಿಯನ್ನು ಕಿತ್ತು ಕಳ್ಳತನದಿಂದ ಮೇಯುವ ದನಕ್ಕಿಂತ ಅದು ಹೆಚ್ಚಾಗಿ ಕೀಳಾಗಿ ನೋಡುವರು. ಹೇ ದೇವ ಹೇ ಶಂಭುವೆ, ಹೇ ದೇವ ಹೇ ಶಂಭುವೆ, ಮುಂದಿನ ಭಾಗವನ್ನ ಮುಂದಿನ ಭಾಗದಲ್ಲಿ ಹೇಳುವೆನ ಯಾರುದ್ರ.